ಉಪ್ಪಿನಕಾಯಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಅದರಲ್ಲೂ ಡಿಫ್ರೆಂಟ್ ಟೈಪ್ಸ್ ಆಫ್ ಉಪ್ಪಿನಕಾಯಿನ ಟೇಸ್ಟ್ ಮಾಡೋದು ಅದೊಂದು ಜಸ್ಟ್ ವಾವ್ ಫೀಲಿಂಗ್. ನಿಮ್ಗೇನಾದ್ರು ಡಿಫ್ರೆಂಟ್ ಡಿಫ್ರೆಂಟಾಗಿ ಉಪ್ಪಿನಕಾಯಿನ ತಯಾರಿಸ್ಕೊಂಡು ತಿನ್ನಬೇಕು ಅಂದರೆ ಜಸ್ಟ್ ಈ ವಿಡಿಯೋನ ನೋಡಿ, ನಿಮ್ಮ ಬಾಯಲ್ಲಂತೂ ನೀರು ಬರೋದು ಪಕ್ಕ. ನಾನು ಈ ಸಲ ಊರಿಗೆ ಹೋದಾಗ ಹಲಸಿನಕಾಯಿ ಸೀಸನ್ ಶುರುವಾಗಿತ್ತು. ನನಗೆ ಗೊತ್ತಿರೋ ಹಾಗೆ ಹಲಸಿನಕಾಯಿ ಸಾಂಬಾರಂತೂ ಮಾಡಿ ತಿಂತೀವಿ. ಸೊ ಬಟ್ ನಮ್ಮ ಅಜ್ಜಿ ಹೇಳಿದ್ರು, ನಾವೆಲ್ಲ ಹಲಸಿನಕಾಯಿ ಹಪ್ಪಳ, ಹಲಸಿನಕಾಯಿ ಉಪ್ಪಿನಕಾಯಿ ಮಾಡ್ಕೊಂಡು ತಿಂತಿದ್ವಿ ಅಂತ. ನನಗೆ ಹಲಸಿನಕಾಯಿ ಉಪ್ಪಿನಕಾಯಿ ಟೇಸ್ಟೇ ಗೊತ್ತಿಲ್ಲ, ನಾನು ತಿಂದು ಕೂಡ ಇಲ್ಲ. ಸೊ ನಾನು ಹೇಳಿದೆ, ಹಾಗಾದರೆ ಈ ಸತಿ ನಾವು ಪ್ರಿಪೇರ್ ಮಾಡೋಣ ಮನೆಯಲ್ಲಿ ಅಂತ. ಸೊ ಅಲ್ಲೇ ಹತ್ತಿರ ನಮ್ಮ ಮರದಲ್ಲಿ ಇದ್ದಿದ್ದು ಒಂದು ಹಲಸಿನಕಾಯಿನ ಕುಯ್ಕೊಂಡು ಬಂದ್ವಿ. ಹಲಸಿನಕಾಯಿನ ಕುಯ್ದಾಗ ಅದರಿಂದ ತುಂಬಾ ಮೇಣ ಬರುತ್ತೆ. ಅದು ಕೈಗೆ ಎಲ್ಲ ತಾಗ್ಬಿಟ್ರೆ ಫುಲ್ ಅಂಟಂಟಾಗ್ಬಿಡುತ್ತೆ. ಸ್ವಲ್ಪ ಹೊತ್ತು ಹೊರಗಡೆ ಹಾಗೆ ಇಡಬೇಕು. ನಂತರ ಅದನ್ನು ತಂದು ಫುಲ್ ಇಡೀ ಪೀಸ್ನ ಕುಯ್ದು ಬಿಡಬೇಕು. ಕುಯ್ದಾಗ ಏನಾಗುತ್ತೆ ಅಂದರೆ ಅದ್ರ ಒಳಗಿಂದನೂ ಮೇಣ ಬರೋಕ್ಕೆ ಶುರು ಆಗುತ್ತೆ. ನಮಗೆ ಎಮರ್ಜೆನ್ಸಿ ಇರೋದ್ರಿಂದ ಅದನ್ನು ಪೇಪರಲ್ಲಿ ಕ್ಲೀನಾಗಿ ಆ ಮೇಣನೆಲ್ಲ ಒರೆಸ್ಕೊಂಡ್ರೆ ನಮಗೆ ಕೈಗಂಟಲ್ಲ. ಆಮೇಲೆ ಕತ್ತಿಯಿಂದ ಕುಯ್ಬೇಕಾದ್ರೆ ಕತ್ತಿಗೆ ಫಸ್ಟು ನೀರು ಹಚ್ಕೋಬೇಕು. ಸೊ ಕತ್ತಿಗೆ ಆ ಮೇಣ ಅಂಟಲ್ಲ. ಸೊ ಅದರಿಂದ ಎಲ್ಲ ಪೀಸ್ಗಳನ್ನ ಮಾಡ್ಕೋಬೇಕು. ಅದ್ರ ಹಿಂದೆ ಮುಳ್ಳು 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 ಇರುತ್ತಲ್ವ, ಆ ಮೈನ ಕುಯ್ದು ಹಾಕಬೇಕು. ಮಧ್ಯದಲ್ಲಿ ಒಂದು ತೆಳು ದಪ್ಪ ಒಂಥರ ಪೀಸ್ ಥರ ಇರುತ್ತೆ, ಅದನ್ನು ಕುಯ್ದು ಹಾಕಬೇಕು. ಅನಾನಸಲ್ಲಿ ಇರುತ್ತಲ್ಲ, ಸೇಮ್ ಅದೇ ಥರ. ನಂತರ ಅದನ್ನು ಚಿಕ್ಕ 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 ಚಿಕ್ಕ, ಅಂದರೆ ನೀವು ಯಾವ ಥರ ಉಪ್ಪಿನಕಾಯಿ ಯಾವ ಸೈಜಲ್ಲಿ ಯೂಸ್ ಮಾಡ್ಕೊತೀರ ಆ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಹಲಸಿನಕಾಯಿನ ಚಿಕ್ಕ ಚಿಕ್ಕದಾಗಿ ಕುಯ್ದು ಒಂದು ಪಾತ್ರೆಗೆ, ನೀರಿರೋ ಪಾತ್ರೆಗೆ ಹಾಕೋಬೇಕು. ಇಲ್ಲ ಅಂದರೆ ಹಲಸಿನಕಾಯಿ ಕಪ್ಪಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಎಲ್ಲ ಪೀಸ್ನ ಕುಯ್ಕೊಂಡಾದ್ಮೇಲೆ ಒಂದು ತೊಳೆದಿರೋ ಬಾಣಲಿಗೆ ಅದನ್ನು ಹಾಕಬೇಕು. ನಂತರ ಅದಕ್ಕೆ ನೀರು ಹಾಕಬೇಕು. ನೀರು ಹಾಕಿ ಸ್ಟವ್ ಆನ್ ಮಾಡಬೇಕು. ಸೊ ಯಾಕಂದರೆ ಅದು ಸ್ವಲ್ಪ ಬೇಯಬೇಕು, ಹಸಿನೇ ನಾವು ಉಪ್ಪಿನಕಾಯಿ ತಿನ್ನೋಕ್ಕಾಗಲ್ವಲ್ಲ. ಆವಾಗ ನಾವು ಏನು ಹಾಕಬೇಕು ಅಂದರೆ ಅದ್ರ ಜೊತೆ ಹುಳಿ, ಉಪ್ಪನ್ನ ಸೇರಿಸ್ಬೇಕು. ಅದು ಹಾಗೂ ಅರಿಶಿನ ಕೂಡ ನಾವು ಸೇರಿಸ್ ನಾವು ವಿಡಿಯೋದಲ್ಲಿ ಈಗ ಹುಣಸೆ ಹಣ್ಣನ್ನ ಉಪಯೋಗಿಸಿದ್ದೀವಿ. ಆನಂತರ ನಾವು ಖಾರ ಪುಡಿನ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡು, ನಮಗೆ ಎಷ್ಟು ಖಾರ, ನೀವು ತುಂಬ ಖಾರ ತಿನ್ನೋದಾದರೆ ನಿಮ್ಮ ಕ್ವಾಂಟಿಟಿ ಪ್ರಕಾರ ಖಾರನ ಕಲಸಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಈ ಹಲಸಿನಕಾಯಿ ಬೆಂದು ಆರಿರುತ್ತೆ. ನಿಮ್ಗೆ ಯಾವ ರೇಂಜಲ್ಲಿ, ಕೆಲವರಿಗೆ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು, ತುಂಬ ಬೆಂದಬಾರ್ದು. ಕೆಲವರು ಈ ವಯಸ್ಸಾದವರು ಹಲ್ಲಿಲ್ದವರಿಗೆ ಸ್ವಲ್ಪ ಚೆನ್ನಾಗಿ ಬೆಂದಿರಬೇಕು. ಸೊ ನಿಮ್ಗೆ ಯಾವ ರೇಂಜಲ್ಲಿ ಬೇಕೋ ಆ ಥರ ಬೇಯಿಸ್ಕೊಂಡು ಸ್ವಲ್ಪ ಹೊತ್ತು ಆರಾಕ್ಬಿಡಿ. ನಂತರ ಅದನ್ನು ಪಕ್ಕ ಪ್ಲೇಟಿಗೆ ತಗೊಂಡಾಗ ಅದ್ರ ಮೇಲಿರೋ ಹುಣಸೆಹಣ್ಣು ಕಪ್ ಕಪ್ನ ತೆಗೆದ್ಬಿಟ್ಟು ಈ ಖಾರ ಪುಡಿ ಜೊತೆ ಮಿಕ್ಸ್ ಮಾಡಿ. ಸೊ ಆ ಮಿಕ್ಸ್ ಮಾಡಿದಾಗ ನಿಮಗೆ ಒಂದು ಜಸ್ಟ್ ಒಂದು ಸತಿ ಟೇಸ್ಟ್ ಮಾಡಿ. ಸಮ್ಟೈಮ್ಸ್ ಏನಾಗುತ್ತೆ, ಸಮ್ಟೈಮ್ಸ್ ಹುಳಿ ಕಮ್ಮಿ ಇರುತ್ತೆ, ಇಲ್ಲ ಉಪ್ಪು ಕಮ್ಮಿ ಇರುತ್ತೆ, ಇಲ್ಲ ಖಾರ ಕಮ್ಮಿ ಇರುತ್ತೆ. ಜಸ್ಟ್ ಟೇಸ್ಟ್ ಮಾಡಿ, ನಿಮ್ಗೊಂದು ಫೀಲ್ ಬರುತ್ತೆ, ನಿಮಗೆ ಐದರ್ ಉಪ್ಪು ಬೇಕು ಅಥವಾ ಹುಳಿ ಬೇಕು. ಸೊ ಯಾವ್ದು ಕಮ್ಮಿ ಆಗಿರುತ್ತೆ ಅದನ್ನು ನೀವು ಹಾಕ್ಕೋಬೋದು.
ಆ್ಯಕ್ಚುಲಿ ಹೇಳಬೇಕಂದ್ರೆ ಉಪ್ಪಿನಕಾಯಿ ಮಾಡೋದು ಕಷ್ಟನೇ ಇಲ್ಲ, ಬಟ್ ಆದರೆ ಅದನ್ನು ಕ್ಲೀನಾಗಿ ಶೇಖರಿಸಿಡೋದೇ ದೊಡ್ಡ ಕಷ್ಟದ ಕೆಲಸ. ನೀವೊಂದು ಏಟ್ ಏಟ್ ಬಾಕ್ಸ್ನ ತೊಗೋಬೇಕು, ಕ್ಲೀನಾಗಿ ತೊಳೆದು ಒಣಗಿಸಿ ಅದರ ಒಂದೇ ಒಂದು ಚೂರು ನೀರಿಲ್ದಿರಾಗೆ ನೋಡ್ಕೋಬೇಕು. ಇಲ್ಲ ಅಂದರೆ ವಿತಿನ್ ಟೂ ಡೇಸಲ್ಲಿ ಎಲ್ಲ ಒಂಥರ ಬೂಸ್ ಬೂಸ್ ಬಂದು ಹಾಳಾಗ್ಬಿಡುತ್ತೆ. ಆ ಏಟ್ ಏಟ್ ಕಂಟೈನರಿಗೆ ಹಾಕಿ ಉಪ್ಪಿನಕಾಯಿ ಮಾಡಿದ ದಿವಸನೇ ಯಾವತ್ತೂ ತಿನ್ನಬಾರ್ದು. ಆಫ್ಟರ್ ಟೂ ಡೇಸ್, ಎರಡು ದಿನಗಳ ನಂತರನೇ ತಿನ್ನಬೇಕು. ಯಾಕಂದರೆ ಉಪ್ಪು, ಹುಳಿ, ಖಾರ ಎಲ್ಲ ತುಂಬಾ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಿಮಗೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.